ನಮಸ್ಕಾರ, GMV YouTube ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರ ಕ್ಷೇತ್ರದ ಬಗ್ಗೆ ಮಾಹಿತಿ ಇರುತ್ತದೆ. ಹರಿಹರಪುರ ಹೆಸರೇ ಹೇಳುವಂತೆ ಹರಿ ಮತ್ತು ಹರ ಅಂದರೆ ವಿಷ್ಣು ಮತ್ತು ಶಿವನ ದೇವಸ್ಥಾನ ಇದಾಗಿರುತ್ತದೆ. ಮುಖ್ಯದ್ವಾರದಿಂದ ಪ್ರವೇಶಿಸುತ್ತಿದ್ದಂತೆ ಮೊದಲಿಗೆ ನಮಗೆ ಆಂಜನೇಯ ಸ್ವಾಮಿಯ ಬೃಹತ್ ಪ್ರತಿಮೆ ನೋಡಲಿಕ್ಕೆ ಸಿಗುತ್ತದೆ. ಈ ಆಂಜನೇಯ ಸ್ವಾಮಿಯ ವಿಶೇಷ ಏನೆಂದರೆ, ನಮ್ಮ ಇಷ್ಟಾರ್ಥಗಳನ್ನು ನೆನೆಸಿಕೊಂಡು ಒಂದು ತೆಂಗಿನಕಾಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಆ ತೆಂಗಿನಕಾಯನ್ನು ಒಡೆಯದೆ ಮನೆಗೆ ತೆಗೆದುಕೊಂಡು ಹೋದರೆ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ. ಆಂಜನೇಯನ ದರ್ಶನದ ನಂತರ ದೇವಸ್ಥಾನದ ಕಡೆ ಹೊರಟೆವು. ತುಂಗಾ ತೀರದ ಪರಿಸರದಲ್ಲಿ ನಿರ್ಮಾಣವಾದ ಒಂದು ಸುಂದರ ದೇವಸ್ಥಾನ ಇದಾಗಿದೆ. 40 ಅಡಿ ಎತ್ತರದ ಶಿಲಾಮಯ ದೇವಸ್ಥಾನ ಇದಾಗಿದ್ದು, ಈ ದೇವಸ್ಥಾನಕ್ಕೆ ಎರಡು ಗರ್ಭಗುಡಿಗಳಿವೆ. ಕೆಳಗಡೆ ಶ್ರೀ ಯಂತ್ರರಾಜ ವಜ್ರಸ್ತಂಭ, ಅದರ ಮೇಲೆ ಶ್ರೀ ಲಕ್ಷ್ಮೀ ನರಸಿಂಹ ದೇವರು ಇದೆ. ಸುಂದರ ಪರಿಸರದಲ್ಲಿ ನಿರ್ಮಾಣವಾದ ಒಂದೊಳ್ಳೆ ದೇವಸ್ಥಾನ ಇದಾಗಿದ್ದು, ಭೇಟಿ ನೀಡದೇ ಇದ್ದವರು ಒಮ್ಮೆ ಭೇಟಿ ನೀಡಿ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.